ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my channel Apsara vlogs in Germany. ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಪ್ಲೀಸ್ subscribe ಮಾಡಿ. ಇವತ್ತು ಸಂಡೇ. ಸಂಡೇ ಅಂದಮೇಲೆ ನಾನ್ ವೆಜ್ ತಿನ್ನೋರಿಗಂತೂ ನಾನ್ ವೆಜ್ ಇಲ್ಲ ಅಂತಂದರೆ ಹೇಗೆ ಅಲ್ವಾ? ಆದರೆ ಜರ್ಮನಿಲಿ ಸಂಡೇ ಎಲ್ಲ ಮಾರ್ಕೆಟ್ಗಳು ಕ್ಲೋಸ್ ಇರೋದ್ರಿಂದ ನಾವು ನಿನ್ನೆನೇ ತಂದು ಫ್ರಿಜ್ಜಲ್ಲಿ ಇಟ್ಕೊಂಡಿದ್ವಿ. ಚಿಕನ್ನ ತೊಳೆದು ಕಟ್ ಮಾಡಿ ಅದಕ್ಕೆ ಸ್ವಲ್ಪ ಉಪ್ಪು, ಹಳದಿ ಪೌಡ್ರು, ಹಾಗೆ ಸ್ವಲ್ಪ ಮೊಸರನ್ನು ಕೂಡ ಹಾಕಿ ಮಿಕ್ಸ್ ಮಾಡಿ ಒಂದು ಹತ್ತು ನಿಮಿಷ ಹಾಗೆ ಬಿಡ್ತೀನಿ ಮ್ಯಾರಿನೇಟ್ ಆಗೋದಕ್ಕೆ. ನಾನಿವತ್ತು ಅಕ್ಕಿ ರೊಟ್ಟಿ ಜೊತೆಗೆ ಒಂದು ಸಿಂಪಲ್ ಆದಂಥ ಚಿಕನ್ ಮಸಾಲಾನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಮಸಾಲೆ ರುಬ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಶುಂಠಿ, ಬೆಳ್ಳುಳ್ಳಿ, ಗೋಡಂಬಿ, ಚಕ್ಕೆ, ಲವಂಗ, ಸ್ವಲ್ಪ ಕಾಳುಮೆಣಸು, ಸ್ವಲ್ಪ ಜೀರಿಗೆ, ಹಾಗೆ ಒಂದು ಅರ್ಧ ಟೊಮೆಟೊ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮಸಾಲೆನ ರುಬ್ಬಿಟ್ಟು ಈಗ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಒಗ್ಗರಣೆಗೆ ಒಂದು ಏಲಕ್ಕಿ, ಎರಡು ಪಲಾವ್ ಎಲೆ, ಹಸಿಮೆಣಸಿನ್ಕಾಯಿ, ಹಾಗೆ ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ. ಈಗ ಕಟ್ ಮಾಡಿಟ್ಕೊಂಡಿರುವಂಥ ಈರುಳ್ಳಿನ ಹಾಕಿ ಈರುಳ್ಳಿ ಕಂದು ಬಣ್ಣ ಬರುವವರೆಗೂ ಹುರ್ಕೊಳ್ತಾ ಇದ್ದೀನಿ. ಈರುಳ್ಳಿ ಫ್ರೈ ಆದಮೇಲೆ ಅದಕ್ಕೆ ಒಂದು ದೊಡ್ಡ ಗಾತ್ರದ್ದು ಟೊಮೆಟೊನ ಕಟ್ ಮಾಡಿ ಅದನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊ ಫುಲ್ ಸ್ಮ್ಯಾಶ್ ಆಗೋವರೆಗೂ ಹುರ್ಕೋಬೇಕು. ಈಗ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಮಸಾಲೆ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹುರ್ಕೋಬೇಕು. ಹಸಿ ವಾಸನೆ ಎಲ್ಲ ಹೋಗಿದ ನಂತರ ಅದಕ್ಕೆ ಮ್ಯಾರಿನೇಟ್ ಆಗಿರುವಂಥ ಚಿಕನ್ನನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಒಂದು ಮುಚ್ಚಳನ ಮುಚ್ಚಿಬಿಟ್ಟು ಒಂದು ಐದು ನಿಮಿಷದವರೆಗೂ ಬೇಯಿಸ್ಕೊಳ್ಳೋಣ. ಈಗ ಅಚ್ಕಾರದ ಪುಡಿ, ಧನಿಯಾ ಪೌಡ್ರು, ನಿಂಬೆಹಣ್ಣಿನ ರಸ, ಕೊತ್ತಂಬರಿ ಆ್ಯಡ್ ಮಾಡಿದರೆ ಚಿಕನ್ ಮಸಾಲ ರೆಡಿ. ಅಕ್ಕಿ ರೊಟ್ಟಿ ಕೂಡ ರೆಡಿ ಮಾಡಿಕೊಂಡೆ. ಮಧ್ಯಾಹ್ನದ ಊಟ ಎಲ್ಲ ಮುಗೀತು. ಈವ್ನಿಂಗಲ್ಲಿ ವಾಕಿಂಗಿಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ನಾವಿರುವುದು ಅಪಾರ್ಟ್ಮೆಂಟು. ನನಗೆ ಇಲ್ಲಿನ ಸಿಂಗಲ್ ಹೌಸ್ ಮನೆಗಳೆಲ್ಲ ಹೇಗಿರುತ್ತೆ ಅಂತ ನೋಡಬೇಕಿತ್ತು. ಹಾಗಾಗಿ ನಮ್ಮ ಪಕ್ಕದ ಏರಿಯಾದಲ್ಲಿ ಸಿಂಗಲ್ ಹೌಸ್ ಮನೆಗಳಿದೆ ಅಂತ ಹೇಳಿಬಿಟ್ಟು ಅಲ್ಲಿಗೆ ವಾಕಿಂಗಿಗೆ ಹೊರಟಿದ್ವಿ. ನೋಡಿ ಎಷ್ಟು ಕ್ಯೂಟ್ ಮನೆಗಳು, ಚಿಕ್ಕ ಚಿಕ್ಕ ಮನೆಗಳು, ಎಷ್ಟೊಂದು ಸುಂದರವಾಗಿದೆ ನೋಡಿ. ಕೆಲವೊಂದು ಮನೆಗಳಿಗಂತೂ ಕಂಪೌಂಡೇ ಇಲ್ಲ. ಕಂಪೌಂಡ್ ಇದ್ರೂ ಕೂಡ ಚಿಕ್ಕದಾಗಿ ಕಬ್ಬಿಣದ ತಂತಿಗಳನ್ನು ಹಾಕ್ಕೊಂಡಿದ್ದಾರೆ, ಇಲ್ಲ ಗಿಡಗಳನ್ನೇ ಕಂಪೌಂಡ್ ಥರ ಬೆಳೆಸ್ಕೊಂಡಿದ್ದಾರೆ. ಮನೆ ಸುತ್ತ ಜಾಗ ಇದೆ. ಕೆಲವೊಬ್ಬರು ಗಿಡಗಳನ್ನು ಬೆಳೆಸ್ಕೊಂಡಿದ್ದಾರೆ, ಇಲ್ಲ ಇನ್ನು ಕೆಲವೊಬ್ಬರು ಪಾರ್ಕ್ ಥರ ಮಾಡ್ಕೊಂಡಿದ್ದಾರೆ. ಇಲ್ಲಿನ ಮನೆಗಳನ್ನು ನೋಡ್ತಾ ಇರ್ಬೋದು ನೀವು, ತ್ರಿಕೋನಾಕಾರದಲ್ಲಿ ಸ್ಲೋಪಲ್ಲೇ ಕಟ್ಕೊಂಡಿರ್ತಾರೆ. ಏನಕ್ಕೆ ಈ ರೀತಿ ಕಟ್ಕೊಂಡಿರ್ತಾರೆ ಅಂತಂದರೆ, ವಿಂಟರಲ್ಲಿ ಸ್ನೋಫಾಲ್ ಆದವಾಗ ಒಂದು ಇಂಚು ಎರಡು ಇಂಚ್ವರೆಗೂ ಸ್ನೋ ಕುತ್ಕೊಂಡಿರುತ್ತೆ. ಅದು ಈಸಿಯಾಗಿ ಇಳಿದೋಗ್ಲಿ ಅಂತ ಹೇಳಿಬಿಟ್ಟು ಈ ರೀತಿಯಾಗಿ ಕಟ್ಕೊಂಡಿರ್ತಾರೆ. ಇನ್ನೊಂದೇನು ಅಂತಂದರೆ, ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ಮನೆಗಳಿಗೂ ನೇಮ್ ಪ್ಲೇಟ್ ಇರಲ್ಲ, ಓನ್ಲಿ ನಂಬರ್ ಅಷ್ಟೇ ಇರುತ್ತೆ. ಸಿಂಗಲ್ ಹೌಸ್ ಮನೆಗಳಿರಲಿ, ಅಪಾರ್ಟ್ಮೆಂಟ್ ಇರಲಿ, ಮನೆ ಮುಂದ್ಗಡೆ ಡಸ್ಟ್ಬಿನ್ ಇಟ್ಟಿರ್ತಾರೆ. ನಾವು ಕಸನ ತಂದು ಡಸ್ಟ್ಬಿನ್ ಒಳಗಡೆ ಹಾಕಿದರೆ ಆಯಿತು, ಬೆಳಿಗ್ಗೆನೇ ಬಂದು ಕಸನ ತೊಗೊಂಡೋಗ್ತಾರೆ. ವಿಸಲ್ ಹಾಕ್ಕೊಂಡು ಬರೋದಾಗಲಿ, ಸಾಂಗ್ ಹಾಕ್ಕೊಂಡು ಬರೋದಾಗಲಿ ಇಲ್ಲ. ಇನ್ನು ಕಸನ ಯಾವ ರೀತಿಯಾಗಿ ವಿಂಗಡಣೆ ಮಾಡಿ ಮಾಡಬೇಕಂತಂದರೆ, ಹಸಿ ಕಸ, ಒಣ ಕಸ ಅಂತ ಎರಡೇ ಅಲ್ಲದೆ ಒಣ ಕಸದಲ್ಲಿ ಪ್ಲಾಸ್ಟಿಕ್ ಬೇರೆ, ಪೇಪರ್ಸ್ ಬೇರೆ, ಗಾಜಿನ ಬಾಟಲ್ಸ್ ಬೇರೆ, ಹಾಗೆ ಎಲೆಕ್ಟ್ರಿಕ್ಸ್ ಐಟಮ್ಸ್ ಇರುತ್ತಲ್ಲ ಅದನ್ನು ಕೂಡ ಸಪ್ರೇಟಾಗಿ ಹಾಕಬೇಕು. ಸಪೋಸ್ ನೀವೇನಾದರೂ ಒಟ್ಟಿಗೆ ಹಾಕಿದ್ರಿ ಅಂತಂದರೆ ನಿಮ್ಮ ಮೇಲೆ ಫೈನ್ ಹಾಕ್ತಾರೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಶೇರ್ ಮಾಡಿ, ಹಾಗೆ subscribe ಮಾಡೋದನ್ನು ಮರಿಬೇಡಿ. Thank you for watching video.